ಹಲೋ ಎಲ್ಲರಿಗೂ, ಯಾವತ್ತು ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಒಂದೇ ಟೆನ್ಷನ್ ಇರುತ್ತಲ್ವ? ಸೊ ನೋಡಿ, ನಿಮಗೋಸ್ಕರ ನಾನು ಗುಜರಾತಿಂದ white dhokla instant dhokla recipe ತಂದಿದ್ದೇನೆ. ಇದು ರವಾದಲ್ಲಿ ಮಾಡಿರುವಂಥದ್ದು. ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಅಷ್ಟೇ ಸಾಫ್ಟಾಗಿ ಟೇಸ್ಟಿ ಕೂಡ ಆಗಿದೆ. ನೋಡೋಣ ಈ ಇನ್ಸ್ಟೆಂಟ್ ವೈಟ್ ಡೋಕ್ಲಾವನ್ನು ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಕಪ್ ಫೈನ್ ರವಾ ತಗೊಂಡಿದ್ದೇನೆ, ನೋಡ್ಬೋದು. ಆಮೇಲೆ ಅರ್ಧ ಕಪ್ಪಿನಷ್ಟು ಮೊಸರು ತಗೊಂಡಿದ್ದೇನೆ, ಆಮೇಲೆ ಅರ್ಧ ಕಪ್ಪಿನಷ್ಟು ನೀರು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿ ಸೈಡಲ್ಲಿಡಿ. ಈಗ ನಾನು ನನ್ನ ಸ್ಟೀಮರನ್ನು ಬಿಸಿ ಮಾಡಿ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅಷ್ಟರಲ್ಲಿ ನಾವು ಧೋಕ್ಲಾವನ್ನು ರೆಡಿ ಮಾಡ್ಕೊಳ್ಳೋಣ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ನೋಡ್ಬೋದು. ಎಲ್ಲ ಹಾಲು ನೀರನ್ನು ಹೀರ್ಕೊಂಡು ದಪ್ಪ ಆಗಿದೆ ನೋಡ್ಬೋದು. ಸೊ ಇದಕ್ಕೋಸ್ಕರ ಸ್ವಲ್ಪ ನೀರು ಹಾಕಬೇಕು ನೀವು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ನಾನು ಎಷ್ಟು ಹದ ಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ನೋಡಿ, ಇಡ್ಲಿ ಬ್ಯಾಟರ್ ಎಷ್ಟು ದಪ್ಪ ಇರಬೇಕು ನೋಡಿ, ಅಷ್ಟು ದಪ್ಪ ಇದ್ದರೆ ಸಾಕು. ಓಕೆ, ನಮ್ಮ ಹಿಟ್ಟು ರೆಡಿಯಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ನಾನು ಎಣ್ಣೆ ಹಾಕ್ತಿದ್ದೇನೆ. ಒಂದು ಟೇಬಲ್ ಸ್ಪೂನು ಸನ್ಫ್ಲವರ್ ಆಯಿಲ್ ಹಾಕಿದ್ದೇನೆ. ಆಮೇಲೆ ಶುಂಠಿ ಮತ್ತು ಹಸಿಮೆಣಸಿನಕಾಯಿಯನ್ನು ಜಜ್ಜಿದ್ದು ಒಂದೆರಡು ಟೀ ಸ್ಪೂನ್ ಹಾಕ್ತಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೇನೆ. ಆಮೇಲೆ ಇಲ್ಲಿ ನಾನು ಒಂದು ಟೀ ಸ್ಪೂನ್ ಈನೋ ಹಾಕ್ತಿದ್ದೇನೆ. ಆಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ನೀರು ಹಾಕಿ ಹೀಗೆ ತಿರುಗಿಸ್ಬೇಕು. ನೋಡು, ಈ ಬಬಲ್ಸ್ ಬರುತ್ತಲ್ವ, ಈನೋ ಯಾಕೆ ಹಾಕೋದಂದರೆ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಅದು ದಪ್ಪ ಇರುತ್ತೆ. ನೀವು ಈನೋ ಇಲ್ಲದಿದ್ದರೆ ಬೇಕಿಂಗ್ ಸೋಡಾ ಕೂಡ ಹಾಕ್ಬೋದು, ಆದರೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಒಂದು ಪ್ಲೇಟ್ ಅಥವಾ ನಾನಿಲ್ಲಿ ಕೇಕ್ ಟಿನ್ ಥರ ಏನಾದರೂ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಈ ಬ್ಯಾಟರನ್ನು ಹಾಕಬೇಕು ಮತ್ತು ಈ ಥರ ಟ್ಯಾಪ್ ಮಾಡಬೇಕು. ಆಮೇಲೆ ನಾವು ಸ್ಟೀಮರಲ್ಲಿ ಒಂದು ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ಹದಿನೈದು ನಿಮಿಷದ ನಂತರ ಟೂತ್ಪಿಕ್ಕಲ್ಲಿ ಚೆಕ್ ಮಾಡಿ ನೋಡಿ ಬೇಯ್ದಿದೆಯಾ ಇಲ್ವಾ ಅಂತ. ಸ್ವಲ್ಪ ತಣ್ಣಗಾದ ನಂತರ ಇಲ್ಲಿ ಸೈಡ್ ಎಡ್ಜಸ್ ಎಲ್ಲ ನೀವು ನೈಫಲ್ಲಿ ಯೂಸ್ ಮಾಡಿ ತೆಗಿಬೋದು. ಈ ರೀತಿ ಮಾಡಿಕೊಂಡ್ರೆ ನೋಡಿ, ಈ ಪ್ಲೇಟಲ್ಲಿ ಹಾಕ್ಕೊಂಡು ರೆಡಿಯಾಗಿ ಬರುತ್ತೆ. ಆಮೇಲೆ ಈ ಥರ ಸ್ಮ ಸಣ್ಣ ಸಣ್ಣ ಕಟ್ ಮಾಡಿ ಡೋಕ್ಲಾ ಹೇಗೆ ನೋಡಿ ಈ ಶೇಪ್ ಇರುತ್ತಲ್ವ, ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೋದು. ಇನ್ನು ನೀವು ಒಗ್ಗರಣೆ ಕೊಡಬೇಕು, ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಆಗಿರುತ್ತೆ. ಸೊ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೇನೆ, ಆಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ, ಆಮೇಲೆ ಹಿಂಗು ಹುಡಿ ಹಾಕಿದ್ದೇನೆ. ಆಮೇಲೆ ಇದಕ್ಕೆ ನಾವೊಂದು ಹಸಿಮೆಣಸು ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಒಂದು ಮೂರು ಹಸಿಮೆಣಸು ಕಟ್ ಮಾಡ್ಕೊಂಡು ಹಾಕಿ ಬೇಕಿದ್ರೆ. ಆಮೇಲೆ ನಾನಿಲ್ಲಿ ಸಕ್ಕರೆ ಹಾಕ್ತಿದ್ದೇನೆ.
ರುಚಿಗೆ ತುಂಬ ಚೆನ್ನಾಗಿರುತ್ತೆ ಸ್ವೀಟಾಗಿ. ಆಮೇಲೆ ಇಲ್ಲಿ ಕಾಲು ಕಪ್ ನಾನು ನೀರು ಹಾಕಿ ಅದು ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಒಗ್ಗರಣೆ ಫ್ಲೇವರ್ ಇದೆಯಲ್ಲ, ಅದು ತುಂಬ ಟೇಸ್ಟ್ ಇರುತ್ತೆ. ಸೊ ಮೇನ್ ಇದು ನೀವು ಒಗ್ಗರಣೆ ಹಾಕಲೇಬೇಕು. ಸೊ ನಾವು ನೀರು ಹಾಕಿದ ಕಾರಣ ಅದು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ನೋಡ್ಬೋದು, ಸ್ಪಾಂಜ್ ಆಗಿದೆ ಅಲ್ವಾ ಢೋಕ್ಲಾ. ಸೊ ಚೆನ್ನಾಗಿ ಹೀರ್ಕೊಂಡು ಈ ಸ್ವೀಟ್ ಸಾಲ್ಟ್ ಮತ್ತು ಈ ಫ್ಲೇವರ್ ಇದೆಯಲ್ಲ, ಈ ಜೀರಿಗೆಯ ಸ್ಮೆಲ್ ಅದೆಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಈ ಇನ್ಸ್ಟೆಂಟ್ ಢೋಕ್ಲಾ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.